ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ ವಿನಯ್ ದೇರಜೆ. ದೇರಜೆ ವ್ಲಾಗ್ಸ್ನ ಮತ್ತೊಂದು ಹೊಸ ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ಹದಿನಾಲ್ಕು ಜೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಸುಮಾರು ದಿವಸ ಆಗಿತ್ತು ವ್ಲಾಗ್ ಮಾಡೋದೆ, ಅಂದರೆ ಮೂರು ತಿಂಗಳೇ ಕಳೆದೋಯ್ತು ವ್ಲಾಗ್ ಮಾಡೋದೆ. ನೀವೆಲ್ಲ ಅಂದ್ಕೊಂಡಿರ್ಬೋದು ಇವನು ಇಲ್ಲೇ ಲೋಕಲ್ ಮಾಡಿ ಸಾಕಾಗಿರ್ಬೋದು ಅನ್ ಅಂತ ಅಂದ್ಕೊಂಡಿರ್ಬೋದು. ಸೊ ಇಲ್ಲ, ಒಂದು ಬೇರೆ ರಾಜ್ಯಕ್ಕೆ ಹೋಗುವಂಥ ಪ್ಲ್ಯಾನ್ ಮಾಡಿ ಇಷ್ಟು ದಿವಸ ವೆಯ್ಟ್ ಮಾಡಿದರು. ಸೊ ಇವಾಗ ಹೊಸ ರಾಜ್ಯದ ಕಡೆಗೆ ನಮ್ಮ ಪಯಣ ಶುರುವಾಗಲಿದೆ. ಈಗ ಫ್ರೆಂಡ್ಸ್ ಬರ್ತಾರೆ, ಅವ್ರ ಜೊತೆ ಇಲ್ಲಿಂದ ಹೊರಡಬೇಕು. ಮಡಿಕೇರಿಗೆ ಹೋಗಿ ಅಲ್ಲಿಂದ ಬಸ್ ಪಿಕ್ ಮಾಡಿಕೊಂಡು ಸೀದಾ ಮಂಗಳೂರು ಹೋಗಿ, ಮಂಗಳೂರಿಂದ ನೆಕ್ಸ್ಟ್ ಪ್ಲ್ಯಾನ್ ಶುರುವಾಗುತ್ತೆ. ಈಗ ಫ್ರೆಂಡ್ಸ್ ಬರೋಕ್ಕೆ ವೆಯ್ಟಿಂಗ್, ಈಗ ರೋಡ್ ಸೈಡ್ ನಿಂತಿದ್ದೀನಿ.
ಬಾಳಲ್ಲಿ ಒಮ್ಮೆ ನೋಡು ಬಾದಾಮಿ ಹೊಳೆಯ ಚಂದನ ತೂಕ ಮಾಡು, ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ.
ಬಂದರು ಬಂದರು. ಓ ಹಾಯ್ರಾ, ಇವರಿಬ್ರು ಫ್ರೆಂಡ್ಸ್. ಹಾಯ್ ಏನಂತ ರತಿಕ್ ಅಂತ ಇವ್ರ ಹೆಸರು. ಈಗ ಹೋಗೋ ಇಲ್ಲಿಂದ ಹೋಗೋ ನೋಡಿ. ಆರಾಮ್ರಾ? ನಾಷ್ಟ ಎಲ್ಲ ಆತು? ಆಮೇಲೆ ಭವನ್
ಮಡಿಕೇಲಿ.
ಈಗ ಹೋಗ್ತಾ ಇದ್ದೀವಿ. ಮತ್ತೆ ಮಡಿಕೇರಿ ಹೋಗಿ ಮಡಿಕೇರಿಯಿಂದ ಫ್ರೆಂಡ್ಸ್ ಎಲ್ಲ ಸಿಗ್ತಾರೆ, ಅವ್ರ ಜೊತೆ ಜಾಯ್ನ್ ಆಗಿ ಬಸ್ಸಲ್ಲಿ ಹೋಗೋದು. ಮಡಿಕೇರಿ ಬಸ್ ನಿಲ್ದಾಣ ಆಲ್ರೆಡಿ ಎಲ್ಲ ಬಂದಿದ್ದಾರೆ. ಹಾಯ್ ಹಾಯ್, ಬೇಗ ಬನ್ನಿ ಬೇಗ ಬನ್ನಿ. Hi Sandesh bro.
Hi bro.
Where you? ನಿಮ್ಮ Name?
Hi bro. Hemant.
Hemant ಅಂತ ಇವ್ರ ಹೆಸರು. ಇಷ್ಟು ಜನ ಬಂದಿದ್ದೀವಿ, ಮೂರು ಜನ ಬಂದಿದ್ದೀವಿ, ಮೂರು ನಾಲ್ಕು ಜನ. ಇನ್ನೂ ಉಳ್ದವ್ರು ಬರಬೇಕು, ಅವರಿಗೋಸ್ಕರ waiting. Hi hi Abhi bro.
We are going to Goa.
ಹಾಂ, ಈಗ ನಾವು ಹೋಗ್ತಾ ಇದ್ದೀವಿ, ಪುತ್ತೂರು ಬಿಟ್ಟು ಹೋಗ್ತಾ ಇದೀವಿ. ಈಗ ಎಲ್ಲ ಬಾಯ್ಸ್ ಎಲ್ಲ ಜಾಯ್ನ್ ಆಗಿದ್ದಾರೆ ನೋಡಿ. ಬ್ಯಾಕ್ ಸೀಟಲ್ಲಿ ಎಷ್ಟು ಕೇಳಿಸ್ತದ ಇಲ್ವಾ ಗೊತ್ತಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೀದಾ ಮಂಗ್ಳೂರಿಗೆ ಹೋಗಿ ಅಲ್ಲಿಂದ ನೆಕ್ಸ್ಟ್ ಸೀದಾ ಟ್ರೈನಿಗೆ. ಆಲ್ರೆಡಿ ಲೇಟ್ ಆಗೋಯ್ತು ಟ್ರೈನಿಗೆ, ಸೊ ಎಲ್ಲ ಓಡ್ತಾ ಇದ್ದೀವಿ.
ಅದೆಲ್ಲ ಬೇಕಾ?
ಫೋನ್ ಬಂದ್ರೆ ಕಟ್ ಮಾಡಬೇಡಿ ಆಯ್ತಾ?
ಕಟ್ ಮಾಡ್ಬೇಕಾ?
ಮಾಡಬೇಡಿ, ಕೊಡಿ.
ಫೈನಲ್ ಆಗಿ ಗೋವಾ ರೀಚ್ ಆಗಿದ್ದೀವಿ, ಸಾಕಾಗೋಯ್ತು.
Goa, welcome to Goa.
Hello friends, welcome to Goa. ಗೋವಾಕ್ಕೆ ಸ್ವಾಗತ ಸುಸ್ವಾಗತ ದೇವರಾಜ ವ್ಲಾಗ್ಸ್ ಕಡೆಯಿಂದ.
ಏ ಗೋವಾ ಅಂತಿಂತು ತಲುಪಿದ್ವಿ.
ಈಗ ನೈಟ್ ಹನ್ನೆರಡು ಗಂಟೆ ಆಗಿದೆ, ಅಂತಿಂತೂ ಗೋವಾ ರೀಚ್ ಆಗಿದ್ದೀವಿ.
ಹಾಂ,
ನಮ್ಮ ಬಾಯ್ಸ್ ಎಲ್ಲ ಮುಂದ್ಗಡೆ ಹೋಗ್ತಾ ಇದ್ದಾರೆ. ಈಗ ನಾವು ನಾಲ್ಕು ಜನ ಹಿಂದ್ಗಡೆ ನಡ್ಕೊಂಡು ಹೋಗ್ತಾ ಇದೀವಿ ಆರಾಮಾಗಿ.
ಈಗ ವೆಹಿಕಲ್ ಇಲ್ಲದ ಕಾರಣ ನಾವು
ಮುಂದ್ಗಡೆ ಹೋಗ್ತಾ ಇದ್ದಾರೆ ನಮ್ಮ ಬಾಯ್ಸ್ಗಳು,
ಅವರು ಹುಡ್ಕೊಂಡು ಹೋಗ್ತಾ ಇದ್ದಾರೆ.
ಕಾಣೋದಿಲ್ಲ ನೋಡುವ.
ತಿರುಗಿದ್ರು ಆಗಿದ್ರಿಂದ ರೂಮ್
ಲೇಟ್ ನೈಟ್ ಆಗಿದೆ, ಸೊ ರೂಮ್ ಸಿಕ್ಕಿಲ್ಲ. ಇವಾಗ ರೂಮ್ ಹುಡ್ಕೊಂಡು ಹೋಗ್ತಾ ಇದೀವಿ ನಾವೆಲ್ಲ ಸೇರ್ಕೊಂಡು.
ಇದೆಲ್ಲ ಕೊಡ್ತೀನಿ ಅಂತ ಹೇಳಿದಾರೆ ಒಬ್ರು.
ಫುಲ್ ಕತ್ಲೆ ಕತ್ಲೆ ರೋಡು, ಲೈಟ್ ಇದೆ ಆದರೂ ಕ್ಲಿಯರಾಗಿ ಕಾಣ್ತಾ ಇಲ್ಲ ಅಲ್ವಾ. ಈಗ ಹೋಗಿ ರೂಮೆಲ್ಲ ಹುಡುಕಿ ಫುಲ್ ಫ್ರೆಶ್ ಅಪ್ ಆಗಿ ಬೆಳಗ್ಗೆ ಎದ್ದು ಫುಲ್ ಗೋವಾ ಎಕ್ಸ್ಪ್ಲೋರ್ ಮಾಡೋದೆ ಅಲ್ಲ ಗಾಯ್ಸ್. ಫೈನಲ್ ಆಗಿ ರೂಮ್ ರೀಚ್ ಆಯಿತು. ಹಾಂ, ಎಲ್ಲರಿಗೆ ಗುಡ್ ನೈಟ್. ಇನ್ನು ನಾಳೆ ಬೆಳಗ್ಗೆ ಸಿಗುವ. Take care. ಹಾಂ, ಗುಡ್ ಮಾರ್ನಿಂಗ್ ಗಾಯ್ಸ್. ಅಂತೂ ಬೆಳಗ್ಗೆ ಎದ್ದಿದ್ದೀವಿ. ರೂಮ್ ಈಗ ಚೆಕ್ಔಟ್ ಆಗಿ ಈಗ ನಮ್ಮ ಇನ್ನು ರೆಗ್ಯುಲರ್ ಬುಕ್ ಮಾಡಿರೋ ರೂಮಿಗೆ ಹೋಗಬೇಕಾಗಿದೆ.
ಕರೆಕ್ಟಾಗಿ ನೆಕ್ಸ್ಟ್ ನಾವು ರೆಗ್ಯುಲರ್ ಮಾಡಿರೋ ರೂಮಿಗೆ ಹೋಗ್ತಾ ಇದ್ವಿ.
ಈಗ ಇಲ್ಲಿಂದ ಎಷ್ಟು ಕಿಲೋಮೀಟರ್ ಇರ್ಬೋದು?
ಇಲ್ಲಿಂದ ಒಂದು ನಾಲ್ಕು ಕಿಲೋಮೀಟರ್ ಇದೆ.
ನಾಲ್ಕೇ ಅಷ್ಟೇ, ಜಾಸ್ತಿ ಇರಬೇಕು.
ಹಾಂ, ನಾಲ್ಕು ಜಾಸ್ತಿ ಇದೆಯಾ ಅಂತ ಜಾಸ್ತಿ ಇದೆ.
ಎಷ್ಟು ಕಿಲೋಮೀಟರ್ ಇದೆ ಗೊತ್ತಿಲ್ಲ, ಅಲ್ಲಿಗೆ ಹೋಗ್ಬೇಕೀಗ.
ನಮ್ಮ ಟೀಮೇಟ್ ಅನಂತ್ ಅವರು ಮುಂದೆ ಹೋಗ್ತಿದ್ದಾರೆ.
ಮುಂದೆ ಹೋಗ್ತಿದ್ದಾರೆ ನಮ್ಮ ಬಾಯ್ಸ್ಗಳೆಲ್ಲ. ಇಲ್ಲಿ ನೋಡಿ,
ಇವರು ನಮ್ಮ ಮಿಲನ್ ಅಂತೇಳಿ.
ಮಿಲನ್ ಬ್ರೋ, ಮಿಲನ್ ಅಂತ ಹೇಳಿದ್ರು. Hi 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 hi.
ಇದು ನಮ್ಮ ಕವು ಅಂತೇಳಿ ಗೋವಾದ ಕವು
ನಮ್ಮ ಗೋವಾ ಕವು, ಗೋವಾ ಕವು
ಹೆವಿ ರ್ಯಾಶ್.
ಇವ್ರು ನಮ್ಮ ಅಭಿಗುರು. ಬನ್ನಿ, ಹಿಂಗೆ ಹೋಗ್ತಾ ಇರುವ, ಹೋಗ್ತಾ ಹೋಗ್ತಾ ಮಾತಾಡ್ಕೊಂಡು ಮಾತಾಡ್ಕೊಂಡು ಹೋಗುವ. ಫುಲ್ ಗೋವಾ ಎಕ್ಸ್ಪ್ಲೋರ್ ಮಾಡೋದೇ ನಮ್ಮ ಕೆಲಸ ಇವತ್ತು. Full enjoyment, full explore.
Yeah yeah full enjoy ಇವತ್ತು. ನಿನ್ನೆ ಅಂತೂ ಫುಲ್ ಟಯರ್ಡ್ ಆಗ್ಬಿಟ್ಟಿದೀವಿ.
Tired ಆಗಿಬಿಟ್ಟಿದ್ದೇವೆ.
So ಇವತ್ತು ನಿನ್ನೆದು ಏನಿದೆ ಬ್ಯಾಲೆನ್ಸ್ ಎಲ್ಲ ಅದನ್ನ ಇವತ್ತು ಕವರ್ ಮಾಡೋಣ ಅಂತಿದೀವಿ ಬಾಯ್ಸ್.
ನೆನ್ನೆ ಏನೆಲ್ಲ ಸುಮಾರು ಪ್ರಾಬ್ಲಮ್ ಆಗಿತ್ತು, ಕವರ್ ಮಾಡ್ಕೊಂಡು ಹೋಗ್ಬೇಕೀಗ.
ಆಟೋ ಮಾಡ್ಕೊಂಡು ಹಲೋ, Actually ಇವಾಗ ಗೋವಾಕ್ಕೆ ಹೋಗ್ತಾ ಇದ್ದೀವಿ.
ಗೈಸ್, how are you? ಬರ್ರಿ, ಬರೋದಿಲ್ವಾ?
ಸಾರಿ, ಗೋವಾದಲ್ಲಿ ಇದ್ದೀವಿ. ಬಟ್ ಇಲ್ಲಿಂದ
ಹಾಂ, ಮಳೆ ಬಂದಿದೆ ಆಲ್ರೆಡಿ ಇಲ್ಲಿ. ಏನು ಮಾಡೋದು, ಮಳೆ ಬಂದರೂ ಕೂಡ ಸೆಕೆ ಮಾತ್ರ ತಡೆಯೋಕ್ಕಾಗ್ತಿಲ್ಲ,
ಮಳೆ ಬಂದ್ರು ಆಕ್ಚುಲಿ ಸ್ವಲ್ಪ ಜಾಸ್ತಿ ಸೆಕೆ ಉಂಟು.
ಜಾಸ್ತಿ ಸೆಕೆ ಆಗ್ತಿದೆ. ಇದ್ಯಾವ ಗಾಡಿರಾ? ಪೊಲೀಸ್ ಗಾಡಿ ಥರ ಇದೆ ಬ್ಯಾಕಲ್ಲಿ, ಲೋಕಲ್ ಬಸ್. ಈಗ ನಾವು ಸದ್ಯದ ಪರಿಸ್ಥಿತಿಲಿ ಮಾರ್ಗೋವಾ ಹತ್ರ ಇದ್ದೀವಿ, ರೈಲ್ವೆ ಸ್ಟೇಷನ್ ನಿಯರ್. ಸೊ ಇಲ್ಲಿಂದ ಗೋವಾ ಕಡೆಗೆ ಹೋಗ್ಬೇಕು. ಇಲ್ಲಿ ನಾಷ್ಟ ಎಲ್ಲ ಮುಗಿಸಿ ಇಲ್ಲಿಂದ ಇಲ್ಲಿಂದ ಒಂದು ಐವತ್ತು ಕಿಲೋಮೀಟ್ರ್ ಇರ್ಬೋದಲ್ಲ.
ಇದು ಕೋಸ್ಟಲ್ ಪಾರ್ಕ್ ಅನ್ನೋ ಒಂದು ರೆಸ್ಟೋರೆಂಟ್.
ಹಾಂ, ಕೋಸ್ಟಲ್ ಪಾರ್ಕ್ ಅನ್ನೋ ರೆಸ್ಟೋರೆಂಟ್ ಹತ್ರ ಇದ್ದೀವಿ. ಇಲ್ಲಿ ನಾಷ್ಟ ಎಲ್ಲ ಮಾಡಿ ಹೋಗ್ತಾ ಇರೋದು.
ಆಯ್ತುಂಟು ಆಯ್ತುಂಟು.
ಊಟ ಆಯ್ತುಂಟು. ಎಲ್ಲ ಬನ್ನಿ ಗೈಸ್ ಊಟಕ್ಕೆ. ಎಲ್ಲರೂ ಕೂತಿದ್ದಾರೆ, ಎಲ್ಲ ಊಟ ಮಾಡ್ಬೇಕಾಗಿತ್ತು,
ಹಾಂ, ಇವರು ಇವರು ವಿನಯ್ ದೇರಜೆ, ಮೇನ್ ಬ್ಲಾಗರ್ ಇವನು.
ಎಲ್ಲ ಊಟ ಮಾಡ್ಬೇಕಾಗಿದ್ರೆ ಈಗ
ನಮ್ಮ ಟೀಮ್ ಹೆಡ್ ಅವರು ಅನಂತ್ ಅವರು.
ನಾಷ್ಟಕ್ಕೆ, ಬೆಳಗ್ಗೆದು ನಾಷ್ಟಕ್ಕೆ ಪೂರಿ ಮತ್ತು ಬಾಜಿ ತಗೊಂಡಿದ್ವಿ.
ನಮಗೆ ಫಸ್ಟು
ಹ್ಞೂ ಆಹಾ, ಟೇಸ್ಟ್ ಹೇಗಿದೆ ಗೊತ್ತಿಲ್ಲ, ನೋಡುವ.
ಟೇಸ್ಟ್ ನೋಡೋಕ್ಕೆ ಫುಡ್ಡು ಭಯಂಕರ ಕಾಸ್ಟ್ಲಿ ಮಾತ್ರ ಅಲ್ಲ. ಇಷ್ಟು ಬಾಜಿ ನಲ್ವತ್ತು ರೂಪಾಯಿ ತಗೋತಾನೆ
ಏ ಪರವಾಗಿಲ್ಲ, ಚೆನ್ನಾಗುಂಟು, ಮಸ್ತಾಗಿದೆ.
ಹಿಂಗೆ ತಗೋತಾನೆ, ಹಿಂಗೆ ಅಲ್ಲಿ ಹಂಗೆ ಹಾಕೋತಾನೆ, ಆಮೇಲೆ ಹಿಂಗೆ ಬಾಯಿಗೆ ಹಾಕೋತಾನೆ.
ಒಳ್ಳೆ ಬಿಸಿಲಿದೆ ಮಾತ್ರ ಬೆಳಗ್ಗೆ ಬೆಳಗ್ಗೆ. ಹಾಂ, ನಾಷ್ಟ ಎಲ್ಲ ಆಯಿತು. ಈಗ ಇಲ್ಲಿಂದ ಐವತ್ತು ಕಿಲೋಮೀಟ್ರ್ ಹೋಗಬೇಕಾಗಿದೆ ಬುಕ್ ಮಾಡಿರೋ ರೂಮ್ ಕಡೆಗೆ. ಸೊ ಇಲ್ಲಿಂದ ಈಗ ಗಾಡಿ ಬರ್ತದೆ, ಗಾಡೀಲಿ ಹತ್ಕೊಂಡು ಹೋಗ್ಬೇಕು. ಬಾಯ್ಸ್ ಎಲ್ಲ ರೆಡಿಯಾಗಿ ಹೊರಡ್ತಾ ಇದ್ದೀವಿ, ಗಾಡಿ ಬಂತು. ಈಗ ಸೀದಾ ರೂಮ್ಗೆ ಹೋಗ್ಬೇಕು. ಕೊಡು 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 ಕೊಡು.
ಅತ್ತೆ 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 ಅತ್ತೆ. ಹಾಂ
We are going to go, we are going, we are going to beach.
ಹಾಂ, ಬನ್ನಿ ಬನ್ನಿ ಬಾಯ್ಸ್, ಬೇಗ ಬೇಗ ಬಾ, ಜಲ್ದಿ ಜಲ್ದಿ.
ಗಾಡಿ ಗಾಡಿ ಎತ್ತಲ್ಲ.
ಅಭಿ
Thank you for the video. Love you.
Okay.
Will you meet soon in Goa?
Goa ಗೋವಾನೇ ಇದು, ಬಟ್ ಬಾಗ Beach.
Yeah, Baga. Will see you in the beach.
ಒಳಗೆ ಹೋಗಿ ಒಳಗೆ ಹೋಗಿ ಒಳಗೆ ಒಳಗೆ ಹೋಗಿ.
ನಮ್ಮ ನಮ್ಮ ಮಂದಿ ಇದ್ದಲ್ಲಿ ಕೊಟ್ಟೆ ಎರಡು ಸಾವಿರ ನಾಲ್ಕುನೂರು ನಮ್ಮ ಮಂದಿಗೆ ಡ್ರೈವರಿಗೆ.
ಹಾಂ ಹಾಂ, ಅಲ್ಲ ಕೊಡ್ತೀವಿ ಕೊಡ್ತೀವಿ. Okay, thank you bro, thank thank you so much. Guys guys ಎಲ್ಲ ನೋಡಿಲಿ,
ನೋಡಿದ್ವಿ.
Three sixty ಎಲ್ಲಿಯೋ?
Three sixty three ಸಿಕ್ಸ್ಟಿಲಿ ಇದೆಲ್ಲ ಮೊಟ್ಟೆ ಕಾಣ್ಬೋದು ನಾವು. ಆಪ್ ಇದರಿಗೆ ಬೈ ಕೇಳಕ ಓ ಮೇಲೆ ನೀವು ಕರ್ನಾಟಕ.
आप
अभी इधर से बागा के लिए कितना दूर होगा भाई? डेढ़ घंटा होगा।
ಲಾಸ್ಟ್ ಅಲ್ಲಿ ನೋಡ್ರ ಈ ಕಡೆ.
ಬಾಗ ಬಾಗ ಅಲ್ಲ, ಪಕ್ಕ ಬಾಗ ಅಲ್ಲ. हाँ बागा उधर भाई कलंदूर है, लेकिन हाँ ओ नहीं तो हम लोग बागा में ऑलरेडी बुकिंग किया है रूम के लिए, इसलिए उधर हम रेंटल गाड़ी लेके चला जाते हैं घूमने के लिए। हम लोग को चौदह आदमी हैं अभी दो दिन के लिए। बाइक के लिए भी बात हुआ है उधर ही बागा में। कोको, हाँ ಸರಿ, ಯಾರೋ ಒಬ್ರು ಹೇಳಿ. ಕೋಕೋ ಕೋಕೋ ಹೆರಿಟೇಜ್. ಹಾಂ ಓಕೆ. ಬಿಡ್ತಿ ಬಿಡ್ತಿ ಕವರ್ ಮಾಡ್ಕೋತೀನಿ. ಹಾಕ್ಲೇ ಇಲ್ಲಿಂದ ಡ್ರಾಪ್ ಮಾಡ್ಕೋ. ಕೋಕೋ ಹೆರಿಟೇಜ್
ಏನದು ನಾವು ನಾವು ಅಂತ ಹೇಳ್ತಾ ಉಂಟು ಸಾವು.
ಎಂತಾದ್ರು ಹೇಳು.
I love you.
ನಾವು ಇಲ್ಲಿಂದ ಹೊರಟಿದ್ದೀವಿ ಇವಾಗ. ಇಲ್ಲಿಂದ ನಲವತ್ತೊಂಬತ್ತು ಕಿಲೋಮೀಟ್ರು
ಹೊರಡಿ ಬೇಡ ಅಂತ ಹೇಳಿದ್ರು.
ಏ ಇರ ಇರ, ಅವನು ಲಾಭ ಮಾಡಕ್ಕೆ.
ಇಲ್ಲಿಂದ ನಲವತ್ತೊಂಬತ್ತು ಕಿಲೋಮೀಟ್ರು ರೂಮಿಗೆ ಹೋಗಿ ರೀಚ್ ಆಗೋದಿದೆ. ಇಲ್ಲಿಂದ ಹೋಗಿ ಅಲ್ಲಿಂದ ಬ್ಯಾಗ್ ಎಲ್ಲ ಇಟ್ಬಿಟ್ಟು ನೆಕ್ಸ್ಟು ನಾವು ಅಲ್ಲಿಂದ ಟ್ರಾವೆಲ್ ಶುರು ಮಾಡ್ತೀವಿ. ಬೈಕ್ ಎಲ್ಲ ತಗೊಂಡು ಹೊರಡ್ಬೇಕು.
ಬೈಕಲ್ಲ ಇದು, ರೆಂಟೆಡ್.
ರೆಂಟ್ ರೆಂಟೆಡ್ ಗಾಡಿ ತಗೊಂಡು ಹೊರಡ್ಬೇಕೀಗ. ಸೊ ಅಲ್ಲಿ ಹೋದ್ಮೇಲೆ ಸಿಗ್ತೀವಿ ರೂಮ್ ಹತ್ರ ಹೋದ್ಮೇಲೆ.
ಅಷ್ಟೊತ್ತಲ್ಲಿ ಸಹಾಯಕ್ಕೆ ಹೋಗ್ತೀರ ಮರೆ ನೀವು.
ಅಷ್ಟೊತ್ತು ಹಿಂಗೆ ನೋಡ್ತಾ ಇರಿ, ವಾಚ್ ಮಾಡ್ತಾ ಇರಿ,
ಮೋಟೋ ಮೆಕ್ಯಾನಿಕ್ಸ್ ಬಾಯ್.
ಹೋಗ್ಬೇಡಿ.
ಓಲಾ ಸುಮ್ಕೆ.
ಏನ್ ಸಖತ್ತಾಗಿದೆ ಗುರು ಗೋವಾ ಬೀಚ್, ಇದಾಗಿದೆ ನೋಡಿ. Next level.
ಸ್ನೇಹಿತರೆ, ನೀವೇನು ನೋಡ್ತೀರಾ, ಇದೇ ನೋಡಿ ಕೇಬಲ್ ಬ್ರಿಡ್ಜ್. ಅಂದರೆ ಭಾರತದ ಎರಡನೇ ಅತಿ ದೊಡ್ಡ ಕೇಬಲ್ ಬ್ರಿಡ್ಜ್ ಆಗಿದೆ. ಇದು ಗೋವಾದ ಜುವಾರಿ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಸೊ ಆದ ಕಾರಣ ಇದಕ್ಕೆ ಜುವಾರಿ ಬ್ರಿಡ್ಜ್ ಅಂತ ಹೆಸರಿಡಲಾಗಿದೆ. ಸೊ ಏನಪ್ಪ ಅಂದರೆ ಒಂದು ತುದಿಯಿಂದ ಇನ್ನೊಂದು ತುದಿಗೆ ಆರುನೂರ ನಲ್ವತ್ತು ಮೀಟ್ರ್ ಉದ್ದ ಇದೆ. ಅಂದರೆ ಈ ಸೇತುವೆ ಏನಿದೆ ಉತ್ತರ ಗೋವಾದಿಂದ ದಕ್ಷಿಣ ಗೋವಾದ ಕಡೆಗೆ ಕನೆಕ್ಟ್ ಆಗುವಂತಹ ಸೇತುವೆ ಆಗಿದೆ. ಸೊ ನೋಡ್ತಾ ಇದ್ದೀರಾ ಏನಿದು, ಇದೇ ಸೇತುವೆ ನೋಡಿ, ಕೇಬಲ್ ಬ್ರಿಡ್ಜ್.
ಏ ಬೋಟು ಬೋಟು.
Hi bro, final ಆಗಿ ರೀಚ್ ಆಗಿದ್ದೀವಿ ಕೋಕೋ ಹೆರಿಟೇಜ್ ರೆಸಾರ್ಟ್. ರೆಸಾರ್ಟ್ ಒಳಗೆ ಹೋಗ್ಬೇಕೀಗ. ಟೋಟಲ್ ಹದಿನಾಲ್ಕು ಜನ ಇದ್ದೀವಿ.
ಯಾರಿಗೆ?
ಎಲ್ಲಿ ಇಲ್ಲಿ ಸುಮಾರು ರೆಸಾರ್ಟ್ ಇದೆ ಅಲ್ಲ ಒಟ್ಟೊಟ್ಟಿಗೆ. ಇದೇನಾ
ಏ
ರೂಮ್? ಬೇರೆ ಕಡೆ ನಾ ಇದು ಅನ್ಕೊಂಡೆ.
ಸಪ್ರೇಟ್ ಒಂದು ಪೂಲ್ ಇದ್ರೆ ಇನ್ನೂ ಒಳ್ಳೇದಿತ್ತು ಮಚ್ಚ.
ಹ್ಞೂ,
ಅಲ್ಲ, ರೂಮ್ ಮೇಲೆನಾ?
ರೂಮ್ ಮೇಲೆ
ಇನ್ನೊಂದು.
ಮಸ್ತಾಗಿದೆ ಅಲ್ಲ ರೆಸಾರ್ಟ್ಗಳು, ಹ್ಞೂ ಮಸ್ತಾಗಿದೆ. ಫೈನಲ್ ಆಗಿ ರೆಸಾರ್ಟ್ ರೀಚ್ ಆಗಿದ್ದೀವಿ ನೋಡಿ. ಆಗಿದ್ದೀವಿ ನೋಡಿ, ಈ ಥರ ಇದೆ, ಸಿಂಪಲ್ ಆಗಿದೆ. ಅಟ್ಯಾಚ್ಡ್ ಟಾಯ್ಲೆಟ್ ಬಾತ್ರೂಮ್, ಮತ್ತು ನಾಲ್ಕು ಜನ ಮಲ್ಬೋದು ಒಂದು ಬೆಡ್.
ನೀರ್ ಹಾರಿಸ್ಬೇಡಿ, ನೀರ್ ಹಾರಿಸ್ಬೇಡಿ ಮೊಬೈಲ್ಗೆ.
Hello guys, hi friends, hi friends, hello friends.
Mobile ಮತ್ತೆ ನೀರೊಳಗೆ ಹಾಕಬೇಡ.
ಗಾಯ್ಸ್, ನಾವು ಮಡಿಕೇರಿಯಿಂದ ಬಂದಿದ್ದೀವಿ.
ಗೋವಾದಲ್ಲಿ ಮಳೆ ಗಾಯ್ಸ್. ಇವಾಗ ಒಳ್ಳೆ ಪ್ಲೇಸ್ ಬಾಗ ಬೀಚಿಗೆ ಹೊರಡುವಂತ ಪ್ಲ್ಯಾನ್ ಹಾಕಿದ್ವಿ, ನೋಡಿದ್ರೆ ಮಳೆ ಬೇರೆ ಬರ್ತಾ ಇದೆ. ಸೇಮ್ ಸಿಂಗಾಪುರ್ ಅನ್ಕೊಳ್ಳಿ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಹೊರಡುವ. ಇವಾಗ ಎಲ್ಲೆಲ್ಲಿ ಹೋಗೋದು ಗೊತ್ತಿಲ್ಲ. ತಿಂಡಿ ಮಾಡಿ ಹೊರಡ್ಬೇಕೀಗ. ನಮ್ಮ ಬಾಯ್ಸ್ ಎಲ್ಲ ರೆಡಿ ಆಗಿದ್ದಾರೆ, ಅಲ್ಲಿ ರೆಡಿ ಆಗ್ತಾ ಇದ್ದಾರೆ. ರೆಡಿ ಆಗಿಲ್ಲ? ಓ, ಎಲ್ಲ ಟವಲ್ ಸುತ್ಕೊಂಡಿದ್ದಾರೆ.